TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದಾನಮ್ಮಾದೇವಿ ದೇವಸ್ಥಾನದಲ್ಲಿ ಛಟ್ಟಿ ಅಮಾವಾಸ್ಯೆ ಪ್ರಯುಕ್ತವಾಗಿ ಭಕ್ತಿಯಿಂದ ಜಾತ್ರಾ ಮಹೋತ್ಸವ ನಡೆಯಿತು. ಶ್ರೀ ದಾನಮ್ಮಾದೇವಿ ದೇವಸ್ಥಾನ ಆವರಣ, ಸಂಸದಿ ಪ್ಲಾಟ್, ಸಂಕೇಶ್ವರ್. ಇಲ್ಲಿ ಶ್ರೀ ದಾನಮ್ಮಾದೇವಿ ಸೇವಾ ಕಮಿಟಿ ಸಂಕೇಶ್ವರ್ ವತಿಯಿಂದ ಮೊದಲಿಗೆ ಅಭಿಷೇಕ, ಮೂರ್ತಿಗೆ ಅಲಂಕಾರ ಪೂಜೆ ಹಾಗೂ ಮಹಾಪ್ರಸಾದ, ಕಾರ್ತಿಕೋತ್ಸವ, ದೀಪೋತ್ಸವ, ಪಲ್ಲಕ್ಕಿ ಉತ್ಸವ, ವಿಶೇಷ ಅಭಿಷೇಕ, ಮಹಾಪೂಜೆ, ಅಲಂಕಾರ, ಹೀಗೆ ಹತ್ತು ಹಲವಾರು ಭಕ್ತಿಯಿಂದ ಕಾರ್ಯಕ್ರಮಗಳು ಜರುಗಿದವು. ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ಶ್ರೀ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಮಠ ಸಂಕೇಶ್ವರ್ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ದೇವಸ್ಥಾನದಲ್ಲಿ ಆಗಮಿಸಿ ಆಶೀರ್ವಚನ ನೀಡಿ ದಾನಿಗಳಿಗೆ ಮತ್ತು ವಿಶೇಷ ಸಾಧಕರಿಗೆ ಸತ್ಕರಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಹಾಪ್ರಸಾದಕ್ಕೆ ಮತ್ತು ದೇವಿಯ ದರ್ಶನಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನ ಪಡೆದುಕೊಂಡು ಪುನೀತರಾದರು. ಇದೇ ಸಂದರ್ಭದಲ್ಲಿ ಕಮಿಟಿಯವರು, ಯುವಕರು, ಭಕ್ತರು, ನಾಗರಿಕರು ಈ ಒಂದು ದಾನಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಿಯಿಂದ ಪಾಲ್ಗೊಂಡಿದ್ದರು. ವಿಶೇಷವಾಗಿ ಮಹಿಳೆಯರಿಗೆ, ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ನಡೆಯಿತು. ಸಾವಿರಾರು ಜನರಿಗೆ ಉಡಿ ತುಂಬುವ ಕಾರ್ಯಕ್ರಮ ಭಕ್ತಿಯಿಂದ ಜರುಗಿತ್ತು. ಶ್ರೀ ದಾನಮ್ಮ ದೇವಿಯ ಛಟ್ಟಿ ಅಮಾವಾಸ್ಯೆ ಈ ವರ್ಷ ಗುರುವಾರ ಬಂದಿದ್ದು ವಿಶೇಷವಾಗಿತ್ತು. ಭಕ್ತಿಯಿಂದ ಎಲ್ಲರೂ ಆಗಮಿಸಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. ನೀವು ಹೋರ್ರಿ, ಹಚ್ಚಿಡ್ ಹೋರ್ರಿ. ಹಾಂ, ಎಸ್, ಇಲ್ಲಿ ನೋಡ್ರಿ. ಅಣ್ಣ.
ವಿಮಲ ಪರಂಜ್ಯೋತಿ.
ಚಲ್ತಾರವ ಚಲ್ತ ಹುಡುಗ.
ಧರ್ಮನಾಳ ಕಂಬದ ಮೇಲೆ ಒತ್ತೆ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದು ಎಂಬ ಕತ್ತಲೆ ಅಳಿ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗಣನೆ ಗತಿ.
ಹಾಂ, ಎಸ್. ಹಾಂ, ಎಸ್.
ಸೋಮನಾಥ ತಾಯಿ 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 ತಂದೆ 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 ತಾಯಿ ತಾಯಿ ಶರಣು ಶರಣು ತಂದೆ.
ತಂದೆ ತಂದೆ ಶರಣು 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 ತಾಯಿ ಶರಣು ಶರಣು ತಾಯಿ ತಾಯಿ ತಂದೆ ತಂದೆ ತಂದೆ
ಶರಣು. ದಾನಮ್ಮ ತಾಯಿ.
ತಾಯಿ ತಾಯಿ ತಂದೆ ತಂದೆ ತಾಯಿ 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 ತಂದೆ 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 ಶರಣು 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 ಮಾಡಿರಿ ದಾನಮ್ಮನ ಧ್ಯಾನ. ಮಾಡುವ ದಾನಮ್ಮನ ಧ್ಯಾನ ಆಯ್ತು ಜನ್ಮ ಪಾವನ. ತಾಯಿ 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 ಶರಣು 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 ತಾಯಿ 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 ತಂದೆ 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 ಶರಣು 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 ಶರಣು.
ಸೋಮನಾಥ.
ಅಕ್ಕ, ಓ ಅಕ್ಕ, ಹಿಂದಾಡಿ ಆರತಿ ಆದ್ಮೇಲೆ ತಕೊಳ್ತೀರಿ. ಹಿಂದಾಡಿ ಹಿಂಸರಿ.
ಬಳೆಯ ನಿಟ್ಟು, ಅಗರಿ ಕಂಕನ ಕೈಯ ಕಟ್ಟು, ಘೋರ ಬಂಗದ ಬಳೆಯ ನಿಟ್ಟು, ವಜ್ರ ಮೂಗುತಿ ನಾಮನಿಟ್ಟು, ಪೂಜ್ಯದಾರುತಿಯಂದಿರೇ, ಪಂಚದಾರುತಿಯಂದಿರೇ, ನಾಂಜನೌಯತಿರೇ. ಗಂಗೆ ಜಡೆಯೊಳು ತಂದಿರುವ ಲಿಂಗ ಪೂಜೆಯ ಮಾಡುವ, ಗಂಗೆ ಜಡೆಯೊಳು ತಂದಿರುವ ಸೋಮೇಶ್ವರ ಲಿಂಗ ಪೂಜೆಯ ಮಾಡುವ. ಅಂಗನಾರಿಯರೆಲ್ಲ ನೀವು ಸಿಂಗರಾದಿರಿ ಶಿವನ ಪೂಜೆಗೆ, ಅಂಗನಾರಿಯರೆಲ್ಲ ನೀವು ಸಿಂಗರಾದಿರಿ ಶಿವನ. ಗುಡ್ಡದ ಸೋಮೇಶ್ವರನ ಮುತ್ತಿನಾರುತಿಯತ್ತಿರೇ, ಪಂಚದಾರುತಿಯತ್ತಿರೇ, ಸೋಮೇಶ್ವರನ ನೀಲಾಂಜನೌಯತ್ತಿರೇ. ರತ್ನ ಮಂಟಪ ಮಾಡುವ ಜಯ ಮಾಡುವ. 10,000 ಸ್ತ್ರೀಯರೆಲ್ಲರೂ ಎತ್ತಿ ಪಾಡಿವಿ ಸೋಮನಾಥನ, 10,000 ಸ್ತ್ರೀಯರೆಲ್ಲರೂ ಎತ್ತಿ ಪಾಡಿವಿ ಸೋಮನಾಥನ. ತುಂಗಗುಡ್ಡದ ಸೋಮೇಶ್ವರಗ ಮಂಗಳಾರುತಿಯತ್ತಿರೇ, ಪಂಚದಾರುತಿಯತ್ತಿರೇ, ಸೋಮೇಶ್ವರಗ ನೀಲಾಂಜನೌಯತ್ತಿರೇ. ರಾಜಾಯ ಪ್ರಸನ್ನಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ. ಸ ಮೇ ಕಾಮನಕಾಮಃ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಸ್ಯೋ ನಾಮ ರೂಪಾಭಿಂ ಯಾ ದೇವಿ ಸರ್ವಮಂಗಲಾ ತ್ರಯೋರ್ಮಾರ್ಗಂ ಸಾಂ ಸರ್ವದೋ ಜಯ ಮಂಗಲಂ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಮಹಾದೇವ. ಶ್ರೀ ಬುದ್ಧ ಭವಾನೇಶ್ವರಿ ಮಾತಾ ಕಿ ಜೈ. ಶ್ರೀ ಸೋಮಲಿಂಗೇಶ್ವರ ಮಹಾರಾಜ ಕಿ ಜೈ. ಶ್ರೀ ಶಾಂತಲಿಂಗೇಶ್ವರ ಮಹಾರಾಜ ಕಿ ಜೈ. ಶ್ರೀ ಮಲ್ಲಿಕಾರ್ಜುನ ಮಹಾರಾಜ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ ಕಿ ಜೈ. ಶ್ರೀ ಗಜಾನನ ಮಹಾರಾಜ ಕಿ ಜೈ. ಶ್ರೀ ಅಡಿಗಲ್ಲೇಶ್ವರ ಮಹಾರಾಜ ಕಿ ಜೈ. ಶ್ರೀ ಶಂಕರಲಿಂಗ ಮಹಾರಾಜ ಕಿ ಜೈ. ಶ್ರೀ ದುರ್ಗಂಧೇಶ್ವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ
ಅಕ್ಕ, ಓ ಅಕ್ಕ, ಹಿಂದಾಡಿ ಆರತಿ ಆದ್ಮೇಲೆ ತಗೊಳ್ಳಿ. ಹಿಂದಾಡಿ ಹಿಂಸರಿ.
ಹಾ, ಹಚ್ಚು. ದಾನಮ್ಮ ಮಾತಾ ಕಿ. ಹಾ, ಹಚ್ಚು. ದಾನಮ್ಮ ಮಾತಾ ಕಿ.
ಹಚ್ರಿ ಹಚ್ರಿ. S S. ನೋಡ್ರಿ. ಈ ಕಡೆ ನೋಡ್ರಿ. ಆ ಕೆಳಗ್ ಬರೋಲ್ ತೋರಿ ಅವ್. ಹಾ, ಹಚ್ಚ. ದಾನಮ್ಮ ಮಾತಾ ಕಿ.